ಚಿತ್ರದುರ್ಗದಲ್ಲಿ ಮರ್ಯಾದೆ ಹತ್ಯೆ. ತಮ್ಮನಿಗೆ ಎಚ್ಐವಿ ಸೋಂಕು ಇದೆ ಎಂಬ ಒಂದೇ ಒಂದು ಕಾರಣಕ್ಕೆ ತಮ್ಮನನ್ನೇ ಕೊಂದ ಅಕ್ಕ. ಕುಟುಂಬದ ಗೌರವಕ್ಕಾಗಿ ಆತನನ್ನ ಕೊಂದ್ರ ಅಥವಾ ಆಸ್ತಿಗಾಗಿ ಅವನನ್ನ ಕೊಂದ್ರ? ಸೊ ಸ್ನೇಹಿತರೆ, ಈ ಒಂದು ಘಟನೆ ಇಡೀ ಕರ್ನಾಟಕದ ಜನರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಈ ಒಂದು ಸ್ಟೋರಿ ಹೇಳ್ತಾ ಹೋಗ್ತೀನಿ, ನೀವೇ ಎಷ್ಟು ಕುತೂಹಲದಿಂದ ಕೂಡಿರುತ್ತೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಪಿನ್ ಟು ಪಿನ್ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸ್ನೇಹಿತರೆ, ಇತ್ತೀಚೆಗಂತೂ ನೀವು ನೋಡೇ ಇರ್ತೀರಿ, ಸೋಷಿಯಲ್ ಮೀಡಿಯಾದಲ್ಲಂತೂ ಇವಾಗಂತೂ ಈ ದರ್ಶನ್ ಫ್ಯಾನ್ಸ್ ವರ್ಸಸ್ ಪ್ರಥಮ್ ಕೇಸು ಹಾಗೂ ಈ ಧರ್ಮಸ್ಥಳದ ಒಂದು ಸೌಜನ್ಯ ಕೇಸು, ಇನ್ನಿತರ ಹಲವಾರು ಒಂದು ಕೇಸ್ಗಳನ್ನು ನೀವು ಪ್ರತಿನಿತ್ಯ ನೋಡ್ತಾ ಇರ್ತೀರಿ. ಅದು ಬೇರೆ. ಬಟ್ ಇಂತಹ ಘಟನೆಗಳಲ್ಲಿ ಕೆಲವೊಂದು ವಿಷಯಗಳು ಅಂದರೆ ಪ್ರಮುಖ ಘಟನೆಗಳು ಮರೆತು ಹೋಗ್ಬಿಡ್ತವೆ ನಮ್ಮ ಜನಕ್ಕೆ. ಅಂತಹ ಪ್ರಮುಖ ಘಟನೆಗಳಲ್ಲಿ ಒಂದಾದಂತಹ ಯಾವ ಸಸ್ಪೆನ್ಸ್ ಮೂವಿ, ಹಾರರ್ ಸಿನಿಮಾಗೂ ಕಡಿಮೆ ಇಲ್ಲದ ಒಂದು ಸ್ಟೋರಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಸೊ ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿರುತ್ತೆ. ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಯಾಕಂದರೆ ಜನ ಈ ರೀತಿಯೂ ಇರ್ತಾರ ಅಂತ ನೀವೇ ಆಶ್ಚರ್ಯ ಪಡ್ತೀರಿ. ಸೊ ತಡ ಮಾಡದೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಸ್ಟೋರಿಯನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಮನವಿ. ಅದು ಏನಪ್ಪ ಅಂತಂದರೆ, ಇನ್ನೂ ನಮ್ಮ ಚಾನೆಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಮಾಡೋ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗಲಿದೆ. ಸ್ನೇಹಿತರೆ, ಏನಿದು ಮರ್ಯಾದೆ ಹತ್ಯೆ ಪ್ರಕರಣ? ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ ನಿಮಗೆ. ಮರ್ಯಾದೆ ಹತ್ಯೆ ಪ್ರಕರಣ ಅಂದರೆ ಮರ್ಯಾದೆಗಾಗಿ ಒಬ್ಬರನ್ನ ಕೊಲ್ಲೋದು. ಅದು ತಮ್ಮ ಒಂದು ಸ್ವಂತ ಫ್ಯಾಮಿಲಿಯಲ್ಲೇ ಅಕ್ಕನಿಂದ ಕೊಲೆಯಾದ ಈ ಒಬ್ಬ ತಮ್ಮ, ಇವನನ್ನ ಆಸ್ತಿಗಾಗಿ ಕೊಲ್ಲಲ್ಪಟ್ರ ಅಥವಾ ಮರ್ಯಾದೆಗೆ ಅಂಜಿ ಇವನಿಗೆ ಎಚ್ಐವಿ ಸೋಂಕು ಇದೆ ಎಂಬ ಒಂದೇ ಒಂದು ಕಾರಣಕ್ಕಾಗಿ ಇವನನ್ನ ಕೊಂದ್ರ ಅನ್ನೋದು ಈ ಒಂದು ಕಥೆಯ ಕಹಾನಿಯಾಗಿದೆ. ಸ್ನೇಹಿತರೆ, ಮಲ್ಲಿಕಾರ್ಜುನ್ ಎಂಬ 23 ವರ್ಷದ ಯುವಕ ಈ ಒಂದು ಬೆಂಗಳೂರಿನಲ್ಲಿ ಒಂದು IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಸೊ ಈ ರೀತಿ ಬೆಂಗಳೂರಿನ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವಾಗ ತಮ್ಮ ಊರಿಗೆ ಹೋಗಬೇಕು ಅಂತ ಒಂದು ಡಿಸೈಡ್ ಮಾಡ್ತಾನೆ. ಸೊ ಈ ರೀತಿ ತಮ್ಮ ಊರಿಗೆ ಹೋಗಬೇಕಾದಂತಹ ಒಂದು ಸಂದರ್ಭದಲ್ಲಿ NH 48 ಅಂತ ಏನು ಕರಿತೀವಿ ನಾವು, ಈ ಬೆಂಗಳೂರು ತುಮಕೂರು ರಾಷ್ಟ್ರೀಯ ಹೆದ್ದಾರಿ, ಆ ಒಂದು ಹೆದ್ದಾರಿಯಲ್ಲಿ ಒಂದು ಕಹಿ ಘಟನೆ ಸಂಭವಿಸುತ್ತದೆ. ಅಂದರೆ ಇವನು ಊರಿಗೆ ಹೋಗುವ ಒಂದು ಸಂದರ್ಭದಲ್ಲಿ ಇವನಿಗೆ ಆಕ್ಸಿಡೆಂಟ್ ಆಗುತ್ತೆ ಸ್ನೇಹಿತರೆ. ಕಾಲಿಗೆ ತೀವ್ರ ಪ್ರಮಾಣದ ಗಂಭೀರ ಗಾಯ ಆಗಿರುವುದರಿಂದ ಸೊ ಇವನನ್ನು ಕೂಡಲೇ ಪಕ್ಕದ ಒಂದು ದಾವಣಗೆರೆಯ ಆಸ್ಪತ್ರೆಗೆ ಕರೆದುಕೊಂಡು ಅವನನ್ನು ಅಡ್ಮಿಟ್ ಮಾಡಲಾಗುತ್ತದೆ. ಬಟ್ ಆ್ಯಕ್ಚುಲಿ ಇದರಲ್ಲಿ ಏನಿದೆ ವಿಶೇಷತೆ ಅಂತ ನೀವು ತಿಳ್ಕೊಬೋದು. ಸ್ಟೋರಿ ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ಅವನೇನೋ ಆಕ್ಸಿಡೆಂಟ್ ಆಯಿತು, ಕೂಡಲೇ ಪಕ್ಕದ ಒಂದು ಹಾಸ್ಪಿಟಲ್ಗೆ ಅಡ್ಮಿಟನ್ನು ಮಾಡಿದರು. ಸೊ ಈ ವಿಷಯವನ್ನು ಅಲ್ಲಿನ ಒಂದು ಆಸ್ಪತ್ರೆಯ ಸಿಬ್ಬಂದಿ ಅವರ ಒಂದು ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡ್ತಾರೆ. ಆಗ ಒಂದು ಪ್ರಮುಖ ವಿಷಯ ಗೊತ್ತಾಗುತ್ತೆ ಸ್ನೇಹಿತರೆ ಅವರ ಒಂದು ಮನೆಯವರಿಗೆ. ಅದೇನಪ್ಪ ಅಂತಂದರೆ, ಆಸ್ಪತ್ರೆಯಲ್ಲಿ ಇವನಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕಾಗಿರುತ್ತೆ, ಬ್ಲಡ್ ಟೆಸ್ಟನ್ನು ಮಾಡ್ತಾರಲ್ಲ, ಇವನಿಗೆ ಈ ಒಂದು ಸಂದರ್ಭದಲ್ಲಿ HIV ಸೋಂಕು ದೃಢಪಟ್ಟಿರುತ್ತದೆ ಸ್ನೇಹಿತರೆ. ಇದನ್ನು ಆ ಒಂದು ಆಸ್ಪತ್ರೆಯ ಸಿಬ್ಬಂದಿ ಅವರ ಒಂದು ಮನೆಯವರಿಗೆ, ಅಂದರೆ ಅವನ ಅಕ್ಕ ಹಾಗೂ ಭಾವನಿಗೆ ತಿಳಿಸ್ತಾರೆ. ಸೊ ತಿಳಿಸಿದ್ದೇ ತಡ, ಆ ಅಕ್ಕನಿಗೆ ತಲೆಯಲ್ಲಿ ಏನು ಬಂತೋ ಗೊತ್ತಿಲ್ಲ, ಈ ಒಂದು ವಿಷಯ ನಮ್ಮೂರಲ್ಲಿ ಗೊತ್ತಾದರೆ, ಅಂದರೆ ಅವರ ಹುಟ್ಟೂರಿನಲ್ಲಿ ಗೊತ್ತಾದರೆ ನಮ್ಮ ಮನೆತನದ ಗೌರವ ಏನಾಗುತ್ತೋ, ಇದಕ್ಕೆ ಫೈನಲ್ ಸೊಲ್ಯೂಷನನ್ನು ಕಂಡ್ಕೋಬೇಕು ಅಂತ ಯೋಚನೆ ಮಾಡಿ ಸುಮ್ಮನಾಗ್ತಾರೆ. ಆ ಒಂದು ಕ್ಷಣಕ್ಕೆ ಸುಮ್ಮನಾಗ್ತಾರೆ. ಸೊ ಮುಂದೆ ಇದೆ ನೋಡಿ ಟ್ವಿಸ್ಟು. ಹಾಗೆಯೇ ಅವರು ಒಂದು ಆಸ್ಪತ್ರೆಯವರು ಇವನನ್ನು ಇಲ್ಲಿ ಟ್ರೀಟ್ಮೆಂಟ್ ಕೊಡೋ ಬದಲು ಮಣಿಪಾಲ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಹೆಚ್ಚಿನ ಒಂದು ಚಿಕಿತ್ಸೆಯಾಗಿ ಅಲ್ಲಿಯೇ ಕೊಡಿಸಿ ಅಂತ ಅವರು ಒಂದು ಇಂಟಿಮೇಷನನ್ನು ಕೊಡ್ತಾರೆ. ಸೊ ಅದೇ ರೀತಿ ಅಕ್ಕ ಆ ಭಾವ ಇಬ್ಬರು ಅವನನ್ನು ಕರೆದುಕೊಂಡು ಹೋಗಲು ಮುಂದಾಗುತ್ತಾರೆ. ದಾವಣಗೆರೆಯಲ್ಲಿ ಅಡ್ಮಿಟ್ ಮಾಡಿದಂಥ ಆಸ್ಪತ್ರೆಯ ವೈದ್ಯಾಧಿಕಾರಿಯ ಸಲಹೆ ಮೇರೆಗೆ ಕೂಡಲೇ ಮಣಿಪಾಲ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ನಿರ್ಧರಿಸುತ್ತಾರೆ. ತಮ್ಮ ಒಂದು ಖಾಸಗಿ ವಾಹನವನ್ನು ಬಳಸಿ ಅವರು ಇವರನ್ನು ಕರೆದುಕೊಂಡು ಹೋಗಲು ಬಯಸುತ್ತಾರೆ. ಎಲ್ಲ ಪ್ರಿಪರೇಷನ್ ರೆಡಿ ಆಗುತ್ತೆ, ಹೋಗೋಕೆ ರೆಡಿ ಆಗ್ತಾರೆ. ಮಾರ್ಗ ಮಧ್ಯದಲ್ಲಿ ಈ ಒಂದು ಇವರ ಅಕ್ಕ ಆದಂಥ ನಿಶಾ ಅವರಿಗೆ ಏನು ತಿಳಿಯುತ್ತೋ ಗೊತ್ತಿಲ್ಲ. ಅಂದರೆ ಆಲ್ರೆಡಿ ನಾನು ಹೇಳಿದ್ದೆ, ಇವನಿಗೆ HIV positive ಇರೋದ್ರಿಂದ ತಮ್ಮ ಒಂದು ಮರ್ಯಾದೆ, ಅಂದರೆ ತಮ್ಮ ಒಂದು ಫ್ಯಾಮಿಲಿಯ ಮರ್ಯಾದೆ ಏನಾಗುತ್ತೋ ಯಾರಿಗಾದ್ರೂ ಜನಕ್ಕೆ ತಿಳಿದ್ರೆ ಅನ್ನೋ ಒಂದು ಭಯಕ್ಕೆ ಇವನನ್ನು ಆ ಅಕ್ಕ ಹಾಗೂ ಭಾವ ಇಬ್ಬರೂ ಸೇರಿ ಅವನನ್ನು ಕತ್ತು ಹಿಚುಕಿ ಸಾಯಿಸುತ್ತಾರೆ. ಮಾರನೇ ದಿನ ಅವರ ಒಂದು ಮನೆಗೆ ಹೋಗಿ ಅವನು ಅವನಾಗೆ ಸತ್ತ ಅಂತಂದು ಸುದ್ದಿಯನ್ನು ಎಬ್ಬಿಸುತ್ತಾರೆ. ಅಂದರೆ ಅವನಾಗೆ ತೀರ್ಕೊಂಡ ಅಂತ ಸುದ್ದಿಯನ್ನು ಎಬ್ಬಿಸುತ್ತಾರೆ. ಸೊ ಇದರಿಂದ ನೀವೇ ಇದಕ್ಕೇನಂತೀರ ನೋಡಿ, ಜನ ಯಾವ ರೀತಿ ಇರ್ತಾರಂದರೆ ಸ್ವಂತ ಅಕ್ಕನೇ ತಮ್ಮನನ್ನು ಕೊಲೆ ಮಾಡಿದ್ದಾರೆ ಅಂದರೆ ನಂಬೋಕ್ಕಾಗತ್ತಾ ಸ್ನೇಹಿತರೆ? ಸೊ ಈ ರೀತಿ ಮಾರ್ಗ ಮಧ್ಯದಲ್ಲಿ ಈ ಮಲ್ಲಿಕಾರ್ಜುನ್ ಸತ್ತಿದ್ದಾನೆ ಅಂತಂದು ತಮ್ಮ ಒಂದು ಫ್ಯಾಮಿಲಿ ರಿಲೇಟಿವ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಕಿವಿಯಲ್ಲಿ ಹೂವು ಇಡೋದಕ್ಕೆ ಹೋಗಿದ್ದಾರೆ. ಅವನಾಗ ಅವನೇ ಸತ್ತ ಅಂತ ಕಿವಿಯಲ್ಲಿ ಹೂವು ಇಡೋಕ್ಕೆ ಹೋಗಿದ್ದಾರೆ. ಆ ಒಂದು ಮಲ್ಲಿಕಾರ್ಜುನ್ ಎಂಬ ವ್ಯಕ್ತಿಯನ್ನು ಅಂತ್ಯಕ್ರಿಯೆ ಮಾಡುವಾಗ ಅಸಲಿ ಸತ್ಯ ಬಯಲಾಗಿದೆ. ಅದು ಯಾರಿಂದ ಬಯಲಾಗಿದೆ ಅಂದರೆ, ಈಗೇನು ಕೊಲೆಯಾಗಿರ್ತಾನಲ್ಲ ಮಲ್ಲಿಕಾರ್ಜುನ್, ಅವರ ತಂದೆ ಆದಂಥ ನಾಗರಾಜ್ ಅವ್ರಿಗೆ ಯಾಕೋ ಡೌಟು. ಸೊ ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಅವನಿಗೆ ಇಲ್ಲಿ ಮಾರ್ಕ್ ಬಿದ್ದಿರುತ್ತೆ, ಕುತ್ತಿಗೆ ಒಂದು ಸೈಡು ಈ ಹಗ್ಗದ ಥರ ಈ ನೇಣು ಹಾಕಿರ್ತಾರಲ್ಲ ಆ ಥರ ಇಲ್ಲಿ ಮಾರ್ಕನ್ನು ನೋಡ್ತಾನೆ ಅವನ ಒಂದು ತಂದೆ. ಸೊ ನಾಗರಾಜ್ ಕೂಡಲೇ ಏನು ಮಾಡ್ತಾನೆ, ಯಾಕೋ ಡೌಟ್ ಪಟ್ಟು ಹತ್ತಿರದ ಒಂದು ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೊಡ್ತಾನೆ. ಆ್ಯಕ್ಚುಲಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡೋಕ್ಕಿಂತ ಮುಂಚೆ ಆ ಒಬ್ಬ ತಂದೆ ನಾಗರಾಜ್ ಏನು ಮಾಡ್ತಾನೆ, ಅವಳ ಮಗಳನ್ನು ಕೇಳಿರ್ತಾನೆ, ನಿಶಾ ಅವರನ್ನು, ಏನಾಗಿದೆ ಆ್ಯಕ್ಚುಲಿ, ಸತ್ಯ ಹೇಳಂತ ಕೇಳಿರ್ತಾನೆ, ಅವರು ಬಾಯಿ ಬಿಟ್ಟಿರಲ್ಲ. ಸೊ ಹೀಗಾಗಿ ಡೌಟ್ ಪಟ್ಟು ಅವನು ಪೊಲೀಸರಿಗೆ ಒಂದು ಕಂಪ್ಲೇಂಟನ್ನು ಮಾಡ್ತಾನೆ. ಸೊ ಅವನಿಗೆ ಯಾವ ಡೌಟಪ್ಪ ಅಂತಂದರೆ, ಇದು ನೈಸರ್ಗಿಕ ಸಾವಲ್ಲ, ಬದಲಿಗೆ ಇದನ್ನು ಪ್ಲ್ಯಾನ್ ಮಾಡಿ ಕೊಂದಿದ್ದಾರೆ ಅಂತ ಡೌಟ್ ಪಟ್ಟು ಹತ್ತಿರದ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಕಂಪ್ಲೇಂಟನ್ನು ಕೊಡ್ತಾನೆ. ನಾಗರಾಜ್ ಅವರು ಏನಿರ್ತಾರಲ್ಲ, ಅವರು ಒಂದು ಕಂಪ್ಲೇಂಟ್ ಆಧಾರದ ಮೇಲೆ ಆ ಒಂದು ಹೊಳಲ್ಕೆರೆ ಸ್ಟೇಷನ್ನ ಒಂದು ಠಾಣಾಧಿಕಾರಿ ಆ FIR ಅನ್ನು ರಿಜಿಸ್ಟರ್ ಮಾಡ್ತಾರೆ. ತನಿಖೆ ಶುರುವಾಗುತ್ತೆ. ಆ ಒಂದು ಸಮಯದಲ್ಲಿ ಈ ನಿಶಾ ಎಂಬ ಆ ಅಕ್ಕ ಇರ್ತಾಳಲ್ಲ, ಅವಳು ಸತ್ಯವನ್ನು ಒಪ್ಪಿಕೊಂಡಿದ್ದಾಳೆ. ಅಂದರೆ ತಾನು ಮತ್ತು ತನ್ನ ಗಂಡ ತನ್ನ ತಮ್ಮನನ್ನು ಕೊಂದಿರುವುದಾಗಿ ಸತ್ಯವನ್ನು ಒಪ್ಕೋತಾರೆ. ಅಂದರೆ ಮರ್ಯಾದೆಗಾಗಿ, ನಮ್ಮ ಮಾನ ಮರ್ಯಾದೆ ಎಲ್ಲಿ ಮೂರು ಕಾಸಿಗೆ ಹರಾಜಾಗುತ್ತೋ ಎಂಬ ಒಂದೇ ಒಂದು ಉದ್ದೇಶಕ್ಕಾಗಿ, ಅಂದರೆ ಅವನಿಗೆ HIV ಸೋಂಕು ಇದೆ ಅಂತ ಡಾಕ್ಟರ್ ಏನು ಹೇಳಿದ್ರಲ್ಲ ಆ ವೈದ್ಯಕೀಯ ಸಿಬ್ಬಂದಿ, ಸೊ ಅದಕ್ಕೆ ಅಂಜಿ ಅವನನ್ನು ಕೊಲೆ ಮಾಡಿರುವುದಾಗಿ ಪೊಲೀಸರ ಮುಂದೆ ಒಪ್ಪಿಕೊಳ್ತಾರೆ. ಆಸ್ತಿಗಾಗಿ ತಮ್ಮನನ್ನು ಕೊಲೆ ಮಾಡಲಾಯಿತು ಎಂಬ ವದಂತಿಗಳು ಕೂಡ ಹಬ್ತಾ ಇದ್ದಾವೆ. ಸೊ ಈ ಒಂದು ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿದಂಥ ಪೊಲೀಸರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಅಂದರೆ ಅವ್ರ ಮುಂದೆ ಬಾಯಿ ಬಿಟ್ಟಿರ್ತಾರಲ್ಲ, ಸೊ ಆಸ್ತಿಗಾಗಿ ಕೊಲೆ ಮಾಡಲಾಗಿದೆ ಎಂದು ಅನುಮಾನವನ್ನು ವ್ಯಕ್ತಪಡಿಸಲಾಗಿದೆ. ಸೊ ಈ ಕೇಸ್ ಇನ್ನೂ ನಡೀತಾ ಇದೆ. ಸೊ ಏನು ಈ ಅಕ್ಕ ಸಿಕ್ಕಿದ್ದಾಳೆ, ಬಟ್ ಭಾವ ತಲೆಮರೆಸಿಕೊಂಡಿದ್ದಾನೆ. ಅವನ ಒಂದು ಪತ್ತೆಗಾಗಿ ತೀವ್ರ ಶೋಧ ನಡೆದಿದೆ. ಜನ ಈ ರೀತಿನೂ ಇರ್ತಾರಾ ಅಂತ, ಅಂದರೆ ಸ್ವಂತ ಅಕ್ಕ ಭಾವ ಸೇರಿ ಸ್ವಂತ ತಮ್ಮನನ್ನೇ ಕೊಂದ್ರಲ್ಲ ಅಂತ, ಅಂದರೆ ಮಾನ ಮರ್ಯಾದೆ ಗಂಜಿ ಕೊಂದ್ರಲ್ಲ ಅನ್ನೋದು ಒಂದು ಕಡೆ ಆದರೆ, ಈ ಆಸ್ತಿಗಾಗಿ ಕೊಂದ್ರು ಅನ್ನೋದು ಇನ್ನೊಂದು ಕಡೆ ಆದರೆ, ನಮ್ಮ ಸಮಾಜ ಯಾವ ರೀತಿ ಎಲ್ಲಿಗೆ ಹೊರಟಿದೆ ಅಂತ. ಅಂದರೆ ಸ್ನೇಹಿತರೆ, ದುಡ್ಡಿಗಾಗಿ ಹಣ ನೋಡಿದರೆ ಹೆಣ ಕೂಡ ಬಾಯಿ ಬಿಡುತ್ತಂತಾರಲ್ಲ, ಆ ರೀತಿ ಆಯ್ತಿದು. ಪಾಪ ಅವನು 23 ವರ್ಷದ ಯುವಕ ಮಂಜುನಾಥ್ ಏನು ತಪ್ಪು ಮಾಡಿದ್ದ ಹೇಳಿ? ಅವನಿಗದು ಯಾವ ರೀತಿ ಕಾಯಿಲೆ ಅಂಟ್ಕೊಂಡಿದೆ ಅದು ಗೊತ್ತಿಲ್ಲ. ಸೊ ಅದನ್ನು ಹಿಂದೆ ಮುಂದೆ ಕೂಡ ಯೋಚನೆ ಮಾಡದೆ ನಮ್ಮ ಜನ ಇನ್ನೂ ಈ ಅವಿದ್ಯಾವಂತರ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ಸೊ ಅವನಿಗೆ ಈ ರೀತಿ ಕಾಯಿಲೆ ಇದೆ ಅಂತ ಗೊತ್ತಾದ ತಕ್ಷಣವೇ ಅದಕ್ಕೆ ಪರಿಹಾರ ಕೊಂಡ್ಕೋಬೇಕು ಬಿಟ್ಟರೆ ಅದನ್ನು ಬಿಟ್ಟು ಅವನ್ನ ಸಾಯಿಸ್ಬಿಟ್ಟಿದ್ದಾರೆ. ಯಾವ ರೀತಿ ಜನ ಹೆಂಗೆ ಥಿಂಕ್ ಮಾಡ್ತಾರೆ ಅನ್ನೋದೇ ಕಷ್ಟ ಗುರು. ನಾನು ನೋಡಿದಾಗ ಈ ಒಂದು ಕೇಸ್ ಬಗ್ಗೆ ವಿಡಿಯೋ ಮಾಡಲೇಬೇಕಂತ ನನಗೆ ಅನ್ನಿಸ್ತು. ಇದರಿಂದ ನಾವು ಅರ್ಥ ಮಾಡ್ಕೋಬೇಕು, ಯಾವ ಟೈಮಲ್ಲಿ ಯಾರು ಶತ್ರು ಆಗ್ತಾರೆ ಹೇಳೋಕ್ಕೆ ಆಗಲ್ಲ ಗುರು. ಅಂದರೆ ಸ್ವಂತ ರಿಲೇಷನ್ ಅವರೇ ಈ ರೀತಿ ಮಾಡಿದಾಗ ಯಾರನ್ನು ನಂಬ್ತೀರಿ ನೀವು, ಹೌದಲ್ವಾ? ಸೊ ಈ ರೀತಿ ಅವನಿಗೆ HIV ಇರ್ಬೋದು, ಬಟ್ ಅದಕ್ಕೆ ಏನಾದರೂ ಪರಿಹಾರ ಕಂಡ್ಕೋಬೋದಾಗಿತ್ತು. ಬಟ್ ಸಾವೇ ಪರಿಹಾರ ಅಲ್ಲಲ್ಲ, ಸಾವೇ ಫೈನಲ್ ಸೊಲ್ಯೂಷನ್ ಅಲ್ಲಲ್ಲ. ಅವಳು ಆಸ್ತಿಗಾಗಿ ಮಾಡಿದ್ಲೋ ಅಥವಾ ಮರ್ಯಾದೆಗಾಗಿ ಮಾಡಿದ್ಲೋ ಗೊತ್ತಿಲ್ಲ, ಅದಿನ್ನೂ ತನಿಖೆ ನಡೀತಾ ಇದೆ. ಸೊ ತನಿಖೆ ನಡೆದ ಮೇಲೆ ಅದೇನಾಗುತ್ತೆ ಅಂತ ಬೇಕಿದ್ದರೆ ಇನ್ನೊಂದು ವಿಡಿಯೋ ಮಾಡಿ ನಾನು ನಿಮಗೆ ಹೇಳ್ತೀನಿ.
ಸದ್ಯಕ್ಕೆ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಕೂಡಲೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಇದೇ ರೀತಿಯ ಒಂದು ಸ್ಟೋರಿಗಳನ್ನು ನಾನು ಮುಂದಿನ ಒಂದು ದಿನಗಳಲ್ಲಿ ನಿಮಗೆ ಹಂಚಿಕೊಳ್ತಾ ಹೋಗ್ತೀನಿ. ಸೊ ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. Until take care, bye bye friends.